ನರೇಂದ್ರ ಮೋದಿ ಸಾಹೇಬ್ರೆ ವಿದೇಶಕ್ಕೆ ಆಗುವಂತ ಅದಾನಿ ಕಂಪನಿಗೆ ಅಲ್ಲ ಸ್ವಾಮಿ ಯಾವುದೇ ರಾಜಕಾರಣಿ ಆಗಿರ್ಬೋದು ಅದಾನಿ ಕಂಪನಿಗೆ ಮೂವತ್ತೆರಡು ಸಾವಿರ ಕೋಟಿ ಕೊಟ್ಟು ಯಾರಪ್ಪನ ಮನಸತ್ತು ಅಂತೇಳಿ ಮೂವತ್ತೆರಡು ಸಾವಿರ ಕೋಟಿ ಅದಾನ ಕಂಪನಿಗೆ ಎಲ್ ಐ ಸಿ ದುಡ್ಡು ಕೊಟ್ಟಿದ್ರ ಭಾರತ ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಸಾಹೇಬ್ರೆ ಈ ದೇಶವನ್ನು ಲೂಟಿ ಹೊಡೆದು ಸಾಲವನ್ನು ಸಾಲ ಇದೆ ಅಂತೇಳಿ ತೋರಿಸಿ ವಿದೇಶಕ್ಕೆ ಪರಾರಿಯಾಗುವಂತ ಅದಾನಿ ಕಂಪನಿಗೆ ಕೋಟಿ ಕೋಟಿ ರೈತ ಬಡ ಕೂಲಿ ಕಾರ್ಮಿಕರ ಎಲ್ ಐ ಸಿ ಹಣದ ಎಲ್ ಐ ಸಿ ಹಣ ಮೂವತ್ತೆರಡು ಸಾವಿರ ಕೋಟಿ ಅವರ ಅಕೌಂಟ್ ಗೆ ಏನು ನೀವು ಜಮಾ ಮಾಡಬೇಕಾಗಿತ್ತೆ ಅಲ್ಲ ಸ್ವಾಮಿ ಯಾವುದೇ ರಾಜಕಾರಣಿ ಆಗಿರ್ಬೋದು ಯಾವುದೇ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಯಾವುದೇ ಒಂದು ಕೈಗಾರಿಕೋದ್ಯಮಿಗಳಾಗಿರ್ಬೋದು ಅವರು ಎಲ್ ಐ ಸಿಗ್ ಕಟ್ಟಿಲ್ಲ ಅವ್ರು ಎಲ್ ಐ ಸಿಲಿ ಕಟ್ಟಿರೋದು ಇವತ್ತು ಬಡ ರೈತ ಕೂಲಿ ಕಾರ್ಮಿಕರು ಏನಕ್ಕೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಿರಿಯರ ಒಂದು ಆರೋಗ್ಯಕ್ಕಾಗಿ ಕಷ್ಟ ಕಾಲದಲ್ಲಿ ನಮಗೆ ನೆರವಾಗ್ತದೆ ಅಂತೇಳಿ ಇವತ್ತು ಒಂದು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಅಲ್ಲ ಲಕ್ಷ ಸಾವಿರ ಕೋಟಿ ಲೆಕ್ಕದಲ್ಲಿ ಇವತ್ತು ಎಲ್ ಐ ಸಿಯಲ್ಲಿ ದುಡ್ಡಿದೆ ಆ ಹಣವನ್ನು ಇವತ್ತು ದೇಶಾದ್ಯಂತ ಹದಗೆಟ್ಟಿರುವಂತಹ ಉಚಿತ ಗ್ಯಾರಂಟಿಗಳು ನೀಡಿ ನೀಡಿ ಸೋಂಬೇರಿಗಳು ಮಾಡಿರುವಂತಹ ಎಲ್ಲಾ ಖಾಸಗಿ ಶಾಲೆಗಳನ್ನು ಹೊಂದಿರುವಂತಹ ರಾಜಕಾರಣಿಗಳಿಗೆ ಅನುಕೂಲವಾಗುವಂತೇಳಿ ಇವತ್ತು ಶಿಕ್ಷಣವನ್ನು ಆರೋಗ್ಯವನ್ನು ಬಲಿ ಕೊಟ್ಬಿಟ್ರಿ ಅಲ್ಲಾ ಅಲ್ಲ ಸ್ವಾಮಿ ಎಲ್ ಐ ಸಿ ಅಲ್ಲಿರೋ ದುಡ್ಡನ್ನೂ ಸಹ ಎತ್ಕೊಂಡೋಗಿ ಅದಾನಿ ಕಂಪನಿಗೆ ಮೂವತ್ತೆರಡು ಸಾವಿರ ಕೋಟಿ ಕೊಟ್ಟು ಅವನು ಬಡ್ಡಿ ಕೊಡ್ತಾನಂತೇಳಿ ನಿಮ್ಗೆ ನಾಚಿಕೆ ಆಗಲ್ವಾ ಆ ಯಾರಪ್ಪನ ಸತ್ತು ಅಂತೇಳಿ ಇವತ್ತು ಎಲ್ ಐ ಸಿ ಹಣವನ್ನು ಬಡವರ ಹಣವನ್ನು ಇವತ್ತು ಅದಾನಿ ಗುಂಪ ಗ್ರೂಪ್ಗೆ ನೀವು ಮೂವತ್ತೆರಡು ಸಾವಿರ ಕೋಟಿನ ಜಮಾ ಮಾಡಿದೀರಾ ಅದು ಮೂವತ್ತೆರಡು ಸಾವಿರ ಕೋಟಿ ಯುವ ಕೊಟ್ಟಿರೋದು ಹಿಂದೆ ಕೊಟ್ಟಿರೋದನ್ನ ಎಷ್ಟು ಸಾವಿರ ಕೋಟಿ ಕೊಟ್ಟಿದ್ದೀರಾ ಯಾರಪ್ಪನ ಗಂಟು ಇದು ಬಡ ರೈತ ಕೂಲಿ ಕಾರ್ಮಿಕರ ಸತ್ತು ಅದು ಬಡ ರೈತ ಕೂಲಿ ಕಾರ್ಮಿಕ ಎಲ್ ಐ ಸಿ ಸತ್ತು ಸ್ವಾಮಿ ಹಾ ಅಲ್ಲ ಅವನ ಕೊಡೋ ಬದಲು ಆ ಹಣವನ್ನು ನೀವು ಏನು ಶೇಕಡ ಹತ್ತು ಪೈಸ ಕೊಡ್ತೀರೋ ಐವತ್ತು ಪೈಸಾ ಕೊಡ್ತೀರಾ ಬಡ್ಡಿ ಕೊಟ್ಟು ಇವತ್ತು ಜಿಲ್ಲಾ ರಾಜ್ಯಾದ್ಯ ಇದು ದೇಶಾದ್ಯಂತ ಅದಗಟ್ಟಿರುವ ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಸರ್ಕಾರಿ ಆಸ್ಪತ್ರೆಗಳು ಸರ್ಕಾರಿ ಶಾಲೆಗಳು ಸರ್ಕಾರಿ ಅಂಗನವಾಡಿ ಕೇಂದ್ರಗಳನ್ನು ಸಮರ್ಪಕವಾಗಿ ಅಭಿವೃದ್ಧಿ ಪಡಿಸಿ ಉತ್ತಮವಾದ ಶಿಕ್ಷಣ ಕೊಡ್ಬೋದಾಗಿತ್ತಲ್ಲ ಅದಕ್ಕೆ ನಿಮ್ಗೇನು ಬಾಯಿ ಇಲ್ವಾ ಅದು ನಿಮ್ಗೆ ಯೋಗ್ತಾ ಇಲ್ವಾ ಇವತ್ತು ಕೇಂದ್ರ ಮತ್ತು ಎಲ್ಲಾ ರಾಜ್ಯ ಸರ್ಕಾರಗಳು ಕೇಳ್ತಾ ಇದ್ದೀನಿ ಎಲ್ಲಾ ರಾಜ್ಯ ಸರ್ಕಾರಗಳು ಮುಖ್ಯಮಂತ್ರಿಗಳಿಗೂ ಕೇಳ್ತಾ ಇದ್ದೀನಿ ನಾವು ನಿಮಗೆ ಧ್ವನಿ ಇಲ್ವಾ ಯಾರಪ್ಪನ ಮನಸತ್ತು ಅಂತೇಳಿ ಮೂವತ್ತೆರಡು ಸಾವಿರ ಕೋಟಿ ಅದಾನ ಕಂಪನಿಗೆ ಎಲ್ ಐ ಸಿ ದುಡ್ಡು ಕೊಟ್ಟಿದೀರಾ ಈ ಕೂಡಲೇ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅವ್ರಿಗೆ ಅದಾನಿ ಕಂಪನಿಗೆ ಕೊಟ್ಟಿರುವಂತ ಮೂವತ್ತೆರಡು ಸಾವಿರ ಕೋಟಿನ ವಾಪಸ್ ಪಡಿಬೇಕು ನಿಮಗೇನಾದ್ರೂ ಈ ದೇಶದ ಬಡ ರೈತ ಕೂಲಿ ಕಾರ್ಮಿಕರ ಮೇಲೆ ಕಿಂಚತ್ತು ಏನು ಅಭಿಮಾನ ಇದ್ರೆ ಆ ಹಣವನ್ನು ನೀವೇ ಬಡ್ಡಿಗೆ ತಗೊಂಡು ಸರ್ಕಾರಿ ಶಾಲೆಗಳು ಸರ್ಕಾರಿ ಅಂಗನವಾಡಿ ಕೇಂದ್ರಗಳು ಸರ್ಕಾರಿ ಆಸ್ಪತ್ರೆಗಳನ್ನು ಅಭಿವೃದ್ಧಿಪಡಿಸಬೇಕು ಅದನ್ನು ಬಿಟ್ಟು ಬಡ ರೈತ ಕೂಲಿ ಕಾರ್ಮಿಕರ ಎಲ್ ಐ ಸಿ ಹಣವನ್ನು ಈ ದೇಶವನ್ನು ಲೂಟಿ ಮಾಡುವ ಲಪಂಗ ಈ ಲೂಟಿಕೋರ ಅದಾನಿ ಕಂಪನಿಗೆ ಕೊಟ್ಟಿರುವ ಹಣವನ್ನು ವಾಪಸ್ ಪಡಿಬೇಕು ಇಲ್ಲವಾದರೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯಾದ್ಯಂತ ಎಲ್ ಐ ಸಿ ಕೇಂದ್ರಗಳ ಮುಂದೆ ಜಾನುವಾರುಗಳ ಸಮೇತ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಎಲ್ ಐ ಸಿ ಕಂಪ್ನಿವರೆಗೂ ಕೊಡ್ತಾ ಇದ್ದೀವಿ ಮತ್ತೆ ಕೇಂದ್ರ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ ಅದರ ಜೊತೆಗೆ ನಮ್ಮ ಈ ಒಂದು ಮನವಿಯನ್ನು ಪುರಸ್ಕರಿಸಿ ಅದಾನಿ ಕಂಪನಿಗೆ ಲೂಟಿ ಕಂಪನಿ ಕೊಟ್ಟು ಮೂವತ್ತೆರಡು ಸಾವಿರ ಕೋಟಿಯನ್ನು ವಾಪಸ್ ಪಡಿಬೇಕು ಇಲ್ಲವಾದರೆ ಎಲ್ಲ ರೈಲ್ವೆ ಇಲಾಖೆಗಳ ಕೇಂದ್ರಗಳಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಎಲ್ ಐ ಸಿ ಅಧಿಕಾರಿಗಳಿಗೆ ಮತ್ತು ಮಾನ್ಯ ಕೇಂದ್ರ ಪ್ರಧಾನಮಂತ್ರಿಗೆ ನೀಡ್ತಾ ಇದ್ವಿ